ಪ್ರಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ರೂಲ್ಸ್ಗಳು ಬರ್ತಾ ಇದ್ದಾವೆ. ದಯವಿಟ್ಟು ಸ್ವಂತ ವಾಹನ ಇರುವವರು ನಿಮ್ಮ ಗಾಡೀಲಿ ಏನೇನು ಇರಬೇಕು ಏನೇನಿಲ್ಲ ಎಲ್ಲ ದಡ್ ದಯವಿಟ್ಟು ನೋಡ್ಕೊಂಡು ನೀವು ಗಾಡಿಗಳನ್ನು ರೋಡ್ಗಿಳಿಸಿ. ಯಾಕಂದರೆ ನಿಮಗೆ ಸಿಕ್ಕ ಸಿಕ್ಕಲ್ಲಿ ದಂಡಗಳನ್ನು ಹಾಕುವ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ದುಡ್ಡು ಸರ್ಕಾರಿನ ಸರ್ಕಾರಕ್ಕೆ ದುಡ್ಡಿನ ಅವಶ್ಯಕತೆ ಇದೆ. ಅದರಿಂದ ದಯವಿಟ್ಟು ನೀವು ಗಾಡಿನ ಹೊರಗಡೆ ಬರೋದಕ್ಕಿಂತ ಮುಂಚೆ ಗಾಡೀಲಿ ಏನೇನು ಇರಬೇಕು ಅದನ್ನೆಲ್ಲ ನೋಡ್ಕೊಂಡು ಗಾಡಿ ಎತ್ತಿ ಅಂತ ಪ್ರತಿಯೊಬ್ಬ ನಾಗರಿಕರಲ್ಲಿ ಕೇಳ್ಕೊಂತ ಇದೀನಿ.
ನೋಡಿ, ಅಕ್ಟೋಬರ್ ಒಂದನೇ ತಾರೀಕಿನಿಂದ ಹೊಸ ರೂಲ್ಸ್ ಬಂದಿದೆ. ನಿಮ್ಮ ಗಾಡಿಗಳಿಗೆ ಸರಿಯಾದ ರೀತಿಯಲ್ಲಿ ಫಿಟ್ನೆಸ್ ಪತ್ರಗಳ, ಆರ್ ಸಿ ಬುಕ್ಕು, ಇನ್ಸುರೆನ್ಸು ಎಲ್ಲ ದಾಖಲಾತಿಗಳಿದ್ದರೆ ಎಲ್ಲ ಕರೆಕ್ಟಾಗಿರುತ್ತೆ, ಬಿಡ್ತಾರೆ. ಇಲ್ಲ ಅಂದರೆ ಅದರಲ್ಲೊಂದು ದಾಖಲಾತಿ ಇಲ್ಲಂದರೂ ಕೂಡ ನಿಮಗೆ ಐದು ನೂರಿಂದ ಹಿಡಿದು ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರದವರೆಗೂ ದಂಡ ಇದೆ. ನಿಮ್ಮ ವಾಹನಕ್ಕೆ ಫಿಟ್ನೆಸ್ ಪತ್ರ ಬೇಕು, ನಿಮ್ಮ ವಾಹನಕ್ಕೆ ಫಿಟ್ನೆಸ್ ಪತ್ರ ಇರಲೇಬೇಕು, ಗೊತ್ತಾಯ್ತಾ? ಆಮೇಲೆ ಎಫ್ ಸಿ ಮಾಡಿಸ್ಲೇಬೇಕು. ನೀವು ಎಲ್ಲ ದಾಖಲೆಗಳನ್ನು ಇಟ್ಕೊಂಡು ನಿಮ್ಮ ಗಾಡಿನ ಚಾಲನೆ ಮಾಡಿದರೆ ಯಾವುದೇ ದಂಡ ಇರಲ್ಲ. ಅವಾಗವಾಗ ನೀವು ಗಾಡಿನ ನೋಡ್ಕೋಬೇಕು, ಸರಿಯಾಗಿದೆಯಲ್ಲೋ, ಫಿಟ್ನೆಸ್ ಪತ್ರನ ರೆಡಿ ಮಾಡಿಸ್ಕೊಂಡಿರ್ಕೋಬೇಕು, ಚೆಕ್ ಮಾಡಿಸ್ಕೋಬೇಕು, ಎಫ್ ಪಿ ಎಫ್ ಸಿ ಮಾಡಿಸ್ಬೇಕು, ಇಂಜಿನೆಲ್ಲ ಸರಿಯಾಗಿ ಮಾಡಿಸ್ಬೇಕು. ಮತ್ತು ಓವರ್ ಸ್ಪೀಡಾಗಿ ಹೋಗ್ಬಾರ್ದು, ಆ ಸ್ಪೀಡ್ಗೂ ಕೂಡ ದಂಡ ಇದೆ. ಗಾಡಿನ ಸರಿಯಾಗಿ ರೀತಿಲಿ ನಿಮ್ಮ ದಾಖಲಾತಿಗಳನ್ನು ಇಟ್ಕೊಂಡು ರೋಡಿಗೆ ತಗೊಂಬನ್ನಿ. ನಿಮಗೆ ಅದೆಲ್ಲ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ದಂಡ ಕಟ್ಟಿಸ್ತಾರೆ. ಎಮಿಷನ್ ಟೆಸ್ಟ್ ಅಂತೂ ಇರಲೇಬೇಕು, ಗೊತ್ತಾಯ್ತಾ? ಎಮಿಷನ್ ಟೆಸ್ಟ್ ಬೇಕೇ ಬೇಕು, ಇನ್ಸುರೆನ್ಸ್ ಇರಬೇಕು. ಇನ್ಸುರೆನ್ಸ್ ಇಲ್ಲ ಅಂದರೆ ಒಂದೂವರೆ ಸಾವಿರದಿಂದ ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ದಂಡ ಇದೆ. ದಯವಿಟ್ಟು ನೀವು ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡು ಗಾಡಿನ ರೋಡಿಗೆ ತಗೊಂಬನ್ನಿ ಅಂತಂದು ಹೇಳಿ ಪ್ರತಿಯೊಬ್ಬ ಸಾರ್ವಜನಿಕರಲ್ಲಿ ಕೇಳ್ಕೊತ ಇದ್ದೀನಿ. ಯಾರಿಗೂ ಫೋನ್ ಮಾಡಿದ್ರು ಬಿಡಲ್ಲ, ಯಾರಿಗೂ ಹೇಳಿದ್ರು ಬಿಡಲ್ಲ, ನಿಮ್ಮ ಕೈಲೇ ಪೊಲೀಸ್ನವರು ದಂಡ ಕಟ್ಟಿಸ್ಕೊಂತಾರೆ. ಇದು ಸರ್ಕಾರ ಮಾಡಿರೋದು ಹೊಸ ರೂಲ್ಸು ಈ ಅಕ್ಟೋಬರ್ ಒಂದನೇ ತಾರೀಕಿನಿಂದ. ನೀವು ಯಾರನ್ನೂ ಪೊಲೀಸ್ನವ್ರ ಹತ್ರ ಜಗಳ ಮಾಡೋದು, ಅವ್ರ ಹತ್ರ ಜಗಳ ಮಾಡೋದು ಇದೆಲ್ಲ ಬಿಟ್ಬಿಟ್ಟು ನಿಮ್ಮ ಗಾಡೀಲಿ ಏನೇನು ಇರಬೇಕು ಎಲ್ಲ ದಾಖಲಾತಿ ಇಟ್ಕೊಂಡು, ಡಿ ಎಲ್ಲು ಎಲ್ಲ ಪ್ರತಿಯೊಂದು ದಾಖಲೆ ಇಟ್ಕೊಂಡು ಗಾಡಿ ತಗೊಂಬನ್ನಿ ಅಷ್ಟೇ.
ನೋಡಿದ್ರಲ್ಲ ಎಲ್ಲ, ದಯವಿಟ್ಟು ಪ್ರತಿಯೊಬ್ಬ ನಾಗರಿಕರು ಗಾಡೀಲಿ ಏನೇನು ಇರಬೇಕು ಎಲ್ಲ, ಇನ್ಶೂರೆನ್ಸ್ ಆಗಿರ್ಬೋದು, ಎಮಿಷನ್ ಟೆಸ್ಟ್ ಆಗಿರ್ಬೋದು, ಮತ್ತು ಗಾಡಿ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಗಾಡೀಲಿ ಇಟ್ಕೊಂಡು ನೀವು ಗಾಡಿಗಳನ್ನು ಓಡಿಸಿ. ಯಾಕಂದರೆ ಸರ್ಕಾರಕ್ಕೆ ದುಡ್ಡಿನ ಅವಶ್ಯಕತೆ ಇದೆ. ಅದರಿಂದ ಯಾವ್ದ್ಯಾವ್ದಕ್ಕೆ ದಂಡ ವಸೂಲಿ ಮಾಡ್ಬೋದು, ಎಲ್ಲೆಲ್ಲಿ ದಂಡ ವಸೂಲಿ ಮಾಡ್ಬೋದು, ಯಾವ ರೀತಿ ದಂಡ ವಸೂಲಿ ಮಾಡ್ಬೋದು ಅಂತಂದೇಳಿ ಬರೀ ಇದೇ ರೀತಿನ ಇವರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಯಾರೂ ಕೂಡ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಯಾಕಂದರೆ ಸರ್ಕಾರ ಆಯ್ಕೆ ಮಾಡ್ಕೊಂಡಿರೋದು ಬರೇ ಕೇವಲ ಐದು ಗ್ಯಾರಂಟಿಗೆ ಮಾತ್ರ. ಯಾರು ಕೂಡ ಒಳ್ಳೆ ಅಭಿವೃದ್ಧಿ ಆಗಬೇಕು ಅಂತಂದು ಹೇಳಿ ಆಯ್ಕೆ ಮಾಡ್ಕೊಂಡಿಲ್ಲ ನಮ್ಮ ಕರ್ನಾಟಕದಲ್ಲಿ. ಅದರಿಂದ ನೂರ ಮೂವತ್ತೊಂಬತ್ತು ಜನ ಶಾಸಕರು ಗೆದ್ದಿದ್ದಾರೆ. ಈ ಗೆದ್ದಿರ್ತಕ್ಕಂಥ ಶಾಸಕರುಗಳು ಯಾರೂ ಕೂಡ ರಸ್ತೆಗಳ ಬಗ್ಗೆ ತಮ್ಮ ತಮ್ಮ ಕ್ಷೇತ್ರದ ಬಗ್ಗೆನೂ ತಲೆ ಕೆಡಿಸ್ಕೊಂತ ಇಲ್ಲ. ಅದರಿಂದ ದಯವಿಟ್ಟು ಸರ್ಕಾರನೂ ಯಾರಿಗೂ ಸರಿಯಾಗಿ ಅನುದಾನ ಕೊಡ್ತಾ ಇಲ್ಲ. ಅದರಿಂದ ಯಾವ ಗುಂಡಿಗಳನ್ನು ಮುಚ್ಚಕ್ಕಾಗ್ತಾ ಇಲ್ಲ. ಇನ್ನು ಗುಂಡಿಗಳು ತೆಗಿತಾರೆ ಹೊರತು ಗುಂಡಿನ ಮುಚ್ಚುತ್ತಾ ಇಲ್ಲ. ಹೊಸ ರೋಡ್ಗಳು ಕೂಡ ಮ- ಮಾಡ್ತಾನೂ ಇಲ್ಲ. ಅದರಿಂದ ನಿಮ್ಮ ವಾಹನಗಳು ಈ ಏನು ಬರೋ ತಿಂಗಳು, ಇದೇ ತಿಂಗಳು ಅಕ್ಟೋಬರು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ದಂಡ ವಸೂಲಿಗಿಳಿತಿದ್ದಾರೆ. ನೀವೇನು ಯಾರ ಹೆಸರು ಹೇಳಿದ್ರು ಬಿಡಲ್ಲ, ಯಾರ ಹೆಸರು ಹೇಳಿದ್ರು ಬಿಡಲ್ಲ, ದಂಡ ಹಂಡ್ರೆಡ್ ಪರ್ಸೆಂಟ್ ಹಾಕ್ತಾರೆ. ಅದರಿಂದ ನಿಮ್ಮ ವಾಹನಗಳಿಗೆ ಜವಾಬ್ದಾರಿ ನಿಮ್ಮದು. ದಯವಿಟ್ಟು ಅನ್ಯಾಯವಾಗಿ ಸರ್ಕಾರಕ್ಕೆ ದಂಡ ಕಟ್ಟಬೇಡಿ, ಅನ್ಯಾಯವಾಗಿ ಸರ್ಕಾರಕ್ಕೆ ದಂಡ ಕಟ್ಟಬೇಡಿ. ಎಲ್ಲ ಚೆಕ್ ಮಾಡ್ಕೊಳ್ಳಿ. ಫಿಟ್ನೆಸ್ ಪತ್ರ, emission test, D L, R C book ಎಲ್ಲ ಗಾಡಿಗಳ ಗಾಡಿಗಳಲ್ಲಿ ಇಟ್ಕೊಂಡು ಹೋಗಿ ಅಂತಂದೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊತ ಇದೀನಿ. ನಮಸ್ಕಾರ.